Hi friends, welcome back to Vijju cooks and vlogs. Friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಸಂಡೇ ಬೆಳಗ್ಗೆ ಹನ್ನೆರಡು ಗಂಟೆಯಿಂದ ಬ್ಲಾಗ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಏನು ಎದಕ್ಕೆ ಬ್ಲಾಗ್ ಮಾಡ್ತಾಯಿದ್ದೀನಿ ಏನಂತಂದರೆ, ನಾವೀಗ ಮನೆ ಖಾಲಿ ಮಾಡಬೇಕಾಗಿದೆ. ಬೇರೆ ಮನೆ ನೋಡ್ತಾ ಇದ್ದೀವಿ. ನಮ್ಮ ಮನೆಯವರಿಗೆ ಸ್ವಲ್ಪ ಇದು ಕ ಮನೆ ಭಾಳ ದೂರ ಆಕೈತಿ ಕಾಲೇಜ್ನಿಂದ. ಹಾಗಾಗಿ ಸ್ವಲ್ಪ ಅಲ್ಲೇ ಹತ್ತಿರದಾಗ ಎಲ್ಲೇನ ನೋಡೋಣ ಅಂತಂದೇಳಿ ಈಗ ಮನೆ ನೋಡೋಕೆ ಹೋಗ್ತಾ ಇದ್ವಿ. ಆದರೆ ನನಗೆ ಈ ಮನೆ ತುಂಬ ಇಷ್ಟ ಆಗಿತ್ತು. ಮನೆಗೆ ಬಿಡೋಕ್ಕೆ ಮನಸ್ಸಿಲ್ಲ. ಆದರೆ ಇದು ಸ್ವಲ್ಪ ದೂರ ಇರೋ ಕಾರಣದಿಂದನೇ ಈಗ ಮನೆಯನ್ನು ಬಸ್ಸಿನ ಕನ್ವೆಂಟ್ ಇಲ್ಲ, ಏನಿಲ್ಲ. ಸ್ವಲ್ಪ ಎಲ್ಲದಕ್ಕೂ ದೂರ, ಮಾರ್ಕೆಟಿಗೆ, ಬಸ್ಸಿಗೆ, ಎಲ್ಲದಕ್ಕೂ. ಹಾಗಾಗಿ ಸ್ವಲ್ಪ ಹತ್ತಿರದಾಗ ನೋಡೋಣ ಅಂತಂದೇಳಿ ಈಗ ಮನೆ ನೋಡೋಕೆ ಹೋಗ್ತಾ ಇದ್ದೀವಿ. ಇವತ್ತಿನಿಂದ ಯಾವ್ಯಾವ ಮನೆ ನೋಡ್ತೀವಿ, ಎಂಥ ಮನೆ ಸಿಗ್ತಾವೋ ಏನು, ಇವತ್ತಿಂದ ಟ್ರೈ ಮಾಡ್ತೀವಿ, ನೋಡೋಣ ಯಾವತ್ತು ಮನೆ ಸಿಗ್ತೈತಿ ಏನಂತಂದೇಳಿ. ನೋಡೋಣ ಬನ್ನಿ ಫ್ರೆಂಡ್ಸ್, ಹೋಗೋಣ. ಎಲ್ಲೆಲ್ಲಿ ಯಾವ್ಯಾವ ಏರಿಯಾದಾಗ ಹೋಗ್ತೀವಿ ಏನಂತ ನೋಡೋಣಂತೆ. ಎಲ್ಲರದು ಟಿಫನ್ ಆಗೈತೆ ಅನ್ಕೊಂತೀನಿ, ನಂದು ಟಿಫನ್ ಆಗೈತಿ.
ಕಾಲೇಜ್ ಹತ್ರ ಎಲ್ಲ ಅಡ್ಡಾಡ್ಕೊಂಡ್ ಬಂದಿವಲ್ಲ ಈಗ.
ನೋಡಿ ಫ್ರೆಂಡ್ಸ್, ಫಸ್ಟಿಗೆ ನಾನು ನಮ್ಮ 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 ಮನೆಯವ್ರ ಕಾಲೇಜ್ ಹತ್ರ ಹೋದ್ವಿ. ವಿದ್ಯಾನಗರ ಅದೆಲ್ಲ ನೋಡ್ಕೊಂಡು ಬಂದ್ವಿ, ಶಿರೂರು ಪಾರ್ಕ್, ವಿದ್ಯಾನಗರ. ಈಗ ಇಲ್ಲಿ ಶ್ರೀನಗರಕ್ಕೆ ಬಂದಿದ್ದೀವಿ.
ಏನ್ರಿ ಬಂದ್ರಾ?
ಅಲ್ಲಿ ಯಾಕೋ ಯಾವ ಮನೆ ನಮಗೆ ಸೆಟ್ ಆಗಲೇ ಇಲ್ಲ.
ಓನರ್ ಮನೆ ಓನರು? ಹಾಂ,
ವಿದ್ಯಾನಗರವೆಲ್ಲ ಭಾಳ ಕಾಸ್ಟ್ಲಿ ಅನಿಸಿತ್ತು. ಹಾಗಾಗಿ ಇಲ್ಲಿ ಶ್ರೀನಗರದ ನೋಡೋಣ ಅಂತ ಇಲ್ಲಿ ಬಂದಿದ್ದೀವಿ.
ಏನ್ರಿ?
ಇಲ್ಲಿ ಮನೆ ಖಾಲಿ ಐತೆ ಅಂತ ಹೇಳ್ಯಾರ. ಅಲ್ಲೊಂದು ಇನ್ನೊಂದು ಮನೆ ಇತ್ತು, ಅವರು ಎಲ್ಲೇ ಊರಿಗೆ ಹೋಗಿದ್ರು. ಈ ಮನೆಯವರು ಎಲ್ಲೇ ಹೊರಗಡೆ ಹೋಗ್ಯಾರ, ಬರ್ತೀವಿ ಅಂತ ಹೇಳ್ಯಾರ. ಹಾಗಾಗಿ ವೇಟ್ ಮಾಡ್ತಾ ಇದ್ದೀವಿ. ಈಗ ನೋಡ್ರಿ ಬಂದರು, ಇದೇ ಮನೆ. ಬೀಗ ತೆಗೆದು ಒಳಗಡೆ ವೀಡಿಯೋ ಮಾಡಿದ್ದೀನಿ ನೋಡಿ ನಿಮಗೆ ಫಾಸ್ಟ್ ಫಾಸ್ಟಾಗಿ. ನೋಡಿ ಈಗ ಮನೆಗೆ ಬಂದು ಚಿತ್ರಾನ್ನ ಮಾಡ್ಕೊಂಡು, ಹಾಗೆ ಚಿತ್ರಾನ್ನ ಜೋಡಿ ತುಪ್ರಿಕಾಯಿ ಬಜ್ಜಿ, ತುಪ್ರಿಕಾಯಿ ತೊಗೊಂಬಂದ್ವಿ ಅಲ್ಲಿ ಬರುವಾಗ. ತುಪ್ ತುಪ್ರಿಕಾಯಿ ಬಜ್ಜಿ ಮಾಡ್ತಾಯಿದ್ದೀನಿ ಈಗ. ತುಪ್ರಿಕಾಯಿ ಬಜ್ಜಿ ಚಿತ್ರಾನ್ನ ಊಟ ಮಾಡಬೇಕು. ಬನ್ನಿ ಫ್ರೆಂಡ್ಸ್, ನೀವು ಊಟ ಮಾಡೋಣ ಎಲ್ಲರೂ. ನೋಡ್ರಿ ಮಧ್ಯಾಹ್ನ ಬಂದ್ವಿ ಮೂರು ಗಂಟೆ ಮೂರುವರೆಗೆ. ಮತ್ತು ಚಿತ್ರಾನ್ನ ಮಾಡ್ಕೊಂಡು, ಇವೇನು ಅವೇನಂತಾರಲ್ಲ, ತುಪ್ರಿಕಾಯಿ ಬಜ್ಜಿ ಮಾಡ್ಕೊಂಡು ಊಟ ಮಾಡಿದ್ವಿ. ಮತ್ತೆ ಈಗ ಒಂದು ಮನೆ ನೋಡೋಕೆ ಹೋಗ್ತಾಯಿದ್ದೀವಿ ಫ್ರೆಂಡ್ಸ್. ನೋಡೋಣ, ಇಲ್ಲೇ ನಮ್ಮ ಬೈಲುಕೊಪ್ಪದಾಗ ಐತೆ ಅಂತ ಹೇಳ್ಯಾರ. ನೋಡ್ಬೇಕು ಅದಾದ್ರೆ ಏನು ಹೆಂಗೈತೆ ಏನು ಎಷ್ಟು ರೇಟ್ ಅಂತ ಗೊತ್ತಾಗಿಲ್ಲ. ನೋ ಹೋಗಿ ನೋಡಿ ನೋಡೋಣ ಬನ್ನಿ, ಹೋಗೋಣ ಈಗ ಅಲ್ಲಿಗೆ.
Hi friends, good morning. ನಿನ್ನೆ ಬ್ಲಾಗ್ನ ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿನ್ನೆ ನಿಮಗೆ ಸಾಯಂಕಾಲ ಮನೆ ನೋಡೋಕೆ ಹೋಗ್ತಾ ಇದ್ದೀವಿ ಅಂತಂದೇಳಿ ಸಾಯಂಕಾಲ ಮನೆ ನೋಡೋಕ್ಕಂತ ಹೋದ್ವಲ್ಲ, ಅಲ್ಲಿಂದ ಕಂಟಿನ್ಯೂ ನಿಮ್ಗೆ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. ಯಾಕಂದರೆ ಹೋಗುವಾಗ ನಮ್ದು ಆಗಲೇ ಸ್ವಲ್ಪ ಕತ್ಲಾಗ್ಬಿಟ್ಟಿತ್ತು ಅಲ್ಲಿ ಮನೆಗೆ ಹೋಗೋದ್ರಾಗ. ಆ ಮನೆಯೊಳಗೆ ಆ್ಯಕ್ಚುಲಿ ಆ ಮನೆಯೊಳಗೆ ಲೈಟ್ಗಳೇ ಇದ್ದಿಲ್ಲ, ಎಲ್ಲ ಲೈಟ್ಗಳು ತೆಗೆದುಬಿಟ್ಟಿದ್ರು. ನಾವು ಬ್ಯಾಟ್ರಿ ಹಾಕ್ಯಂಡು ಅದು ಮನೆಯೆಲ್ಲ ನೋಡಿದ್ವಿ. ಈಗ ಅದೀವಲ್ಲ ಇದೇ ಏರಿಯಾದಾಗ, ಅದು ಇಲ್ಲಿ ಮುಂದೈತಿ ಸ್ವಲ್ಪ ಮನೆ. ಚೆನ್ನಾಗೇನು ದೊಡ್ಡದೇನು ಮನೆಯೆಲ್ಲ ಚೆನ್ನಾಗಿತ್ತು, ಆದರೆ ಸ್ವಲ್ಪ ದೇವ್ರ ಮನೆ ಇದ್ದಿಲ್ಲ. ಹಾಗಾಗಿ ನಮಗೆ ಆ ಮನೆ ಯಾಕೋ ಇಷ್ಟ ಆಗಲಿಲ್ಲ. ಹಾಗಾಗಿ ನಿಮಗೇನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಕತ್ಲೈತಲ್ಲ, ವೀಡಿಯೋ ಮಾಡೋಕ್ಕೆ ಸರಿಯಾಗ ಸರಿಯಾಗಲ್ಲ ಅಂತ ವೀಡಿಯೋನೂ ಮಾಡಲಿಲ್ಲ, ಆ ಮನೆಯೂ ತೋರಿಸ್ಲಿಲ್ಲ ನಿಮಗೆ. ನಮಗೂ ಯಾಕೋ ಆ ಮನೆ ಅಂತ ಏನು ಇಷ್ಟ ಆಗಲಿಲ್ಲ. ಯಾಕಂದರೆ ನಾವು ದೇವ್ರ ಪೂಜೆ ಅದು ಇದು ಮಾಡೋರಲ್ಲ, ದೇವ್ರ ಮನೆ ಇಲ್ಲದಕ್ಕೆ ನಮ್ಗೆ ಇಷ್ಟನೇ ಆಗಲಿಲ್ಲ. ಮನೆ ದೊಡ್ಡದಿದ್ರು ದೇವ್ರ ಮನೆ ಇಲ್ಲದಕ್ಕೆ ನಮ್ಗೆ ಇಷ್ಟ ಆಗಲೇ ಇಲ್ಲ. ಹಾಗಾಗಿ ಸುಮ್ಮನೆ ಹೋಗ್ಲಿ ಬಿಡು ಅಂತ ನೋಡ್ಕೊಂಡು ಹಂಗೆ ಬಂದ್ವಿ. ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ನಿನ್ನೆ ಅಲ್ಲಿ ಶ್ರೀನಗರದ ನೋಡ್ಕೊಂಬಂದಿವಲ್ಲ ಮನೆ ಯಾವ ಥರ ಇತ್ತು ಏನು ಅಂತ ನಿಮ್ಗೆ ಹಾಕಿದ್ದೀನಿ. ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹೇಳಿ. ಚೆನ್ನಾಗಿದ್ದರೆ ಇದೇ ಮನೆ ಹಿಡೀರಿ ಅಂತ, ಹಿಡೀರಿ ಮೇಡಮ್, ಹಿಡೀರಿ ಸಿಸ್ಟರ್ ಅಂತ ಹೇಳ್ರಿ. ಹೇಗೈತಿ ಏನಿಲ್ಲ, ಎಲ್ಲ ವಾಸ್ತು ಪ್ರಕಾರವಾಗಿ ಚೆನ್ನಾಗೈತಾ, ಹೊಸ ಮನೆ ಚೆನ್ನಾಗೈತಿ, ನಿಮಗೆ ಹೆಂಗೆ ಅನ್ನಿಸ್ತು, ನಿಮಗೆ ಇಷ್ಟ ಆಗೈತೋ ಇಲ್ಲೋ ಅಂತಂದೇಳಿ ಕಮೆಂಟ್ ಮಾಡಿ ಹೇಳಿ. ಆ ಮನೆನ ಹಿಡಿಯೋಣ ಬೇಡ ಅಂತಂದೇಳಿ ಕಮೆಂಟ್ ಮಾಡಿ. ನೋಡಿ ಫ್ರೆಂಡ್ಸ್, ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಎಲ್ಲರೂ ಸ್ವಲ್ಪ ವೀಡಿಯೋನ ಫುಲ್ ಲಾಸ್ಟ್ ಟೈಮ್ ತನಕ ವೀಡಿಯೋಸ್ ನೋಡಿ. ವಾಚಿಂಗ್ ಅವರ್ಸ್ ಆಗ್ಬೇಕು ನನಗೆ, ಪ್ಲೀಸ್ ಸಪೋರ್ಟ್ ಮಾಡಿ. ವಾಚಿಂಗ್ ಅವರ್ಸ್ ಆಗೋದ್ರಿಂದ ನನ್ನ ಪ್ಲೇ ಲಿಸ್ಟಿಗೆ ಹೋಗಿ ನನ್ನ ವೀಡಿಯೋನ ಪ್ಲೇ ಮಾಡಿ, ಅಂದರೆ ಎಲ್ಲ ವೀಡಿಯೋಸು ಬರ್ತಾವು, ನನಗೂ ಟೈಮಿಂಗ್ ಸಿಗ್ತೈತಿ, ವಾಚ್ ಅವರ್ಸ್ ಸಿಗ್ತೈತಿ. ಹಂಗಾಗಿ ಎಲ್ಲರೂ ನನ್ನ ವೀಡಿಯೋನ ಫುಲ್ಲ ಕೊನೆ ತನಕ ವೀಡಿಯೋ ನೋಡಿ ಅಂತ ಹೇಳ್ತೀನಿ. ಆದಷ್ಟು ನನ್ನ ಸಪೋರ್ಟ್ ಮಾಡಿ ಬೆಳೆಸಿ ಅಂತ ಕೇಳ್ಕೊತೀನಿ. ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾವ ಥರ ವೀಡಿಯೋಸ್ ಕೊಡಬೇಕು, ಏನು ಕೊಡಬೇಕು, ನಾನು ಇನ್ನು ಹೆಂಗೆ ವೀಡಿಯೋ ಮಾಡ್ಬೇಕಂತ ಹೇಳ್ಕೊಡಿ. ಬಾಯ್ ಫ್ರೆಂಡ್ಸ್, ನಮಸ್ಕಾರ. ಮತ್ತು ಯಾವ ಮನೆ ನಾವು ಫೈನಲ್ ಮಾಡ್ತೀವಿ ಏನಂತ ನಿಮ್ಗೆ ಹೇಳ್ತೀನಿ, ನೋಡಬೇಕು. ಇದೆಲ್ಲ ಸ್ವಲ್ಪ ಶ್ರೀನಗರದ್ದು ನಮ್ಗೆ ಏನಾರು ಒಂದು ಸ್ವಲ್ಪ ಬಿಸ್ನೆಸ್ ಮಾಡೋಕ್ಕೆ ಮುಂದೆ ಅನುಕೂಲ ಆಕೈತಿ ಅಂತ ನನ್ನ ಐಡಿಯಾ. ಹಾಗಾಗಿ ನೋಡಿ ಇನ್ನೊಂದು ಎರಡು ಮನೆಗಳು ನೋಡಿ ಡಿಸೈಡ್ ಮಾಡೋಣ ಅಂದ್ಕೊಂಡಿದ್ದೀವಿ. ನಿಮಗೆ ಇದು ಮನೆ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ ಹೇಳಿ. ಬಾಯ್ ಫ್ರೆಂಡ್ಸ್, ನಮಸ್ಕಾರ.